Hi all, welcome back to the channel Anu's Lifestyle. ಇದು ಬಂದು ನಿನ್ನೆ ವ್ಲಾಗ್ ಮುಗಿದ್ಮೇಲೆ ಏನು ಸ್ಯಾಟರ್ಡೆ ವ್ಲಾಗ್ ಇದೆ, ಸಂಡೇ ಮತ್ತೆ ವ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿನಿ. ಬೆಳಗ್ಗೆ ಇವತ್ತು ಸಂಡೇ ಮತ್ತು ನವಿಗೂ ಇವತ್ತು ರಜೆ ಇರಲಿಲ್ಲ. ನಿನ್ನೆ ಬರ್ಡೇ ಇತ್ತು ಅನ್ನೋದಕ್ಕೋಸ್ಕರ ಒಂದು ಲೀವ್ ಹಾಕ್ಕೊಂಡಿದ್ಲು ಅಷ್ಟೇ. ಹಾಗಾಗಿ ಅವಳು ನಿನ್ನೆ ನೈಟ್ ಇಲ್ಲೇ ಸ್ಟೇ ಆಗಿದ್ದರಿಂದ ಇವತ್ತು ಇಲ್ಲಿಂದನೇ ಆಫೀಸಿಗೆ ಡೈರೆಕ್ಟಾಗಿ ಹೋಗ್ತಾ ಇರ್ತಾಳೆ. ಅವಳಿಗೆ ಮಧ್ಯಾಹ್ನಕ್ಕೆ ಊಟಕ್ಕೆ ಬಾಕ್ಸ್ ಕಟ್ಟಬೇಕು, ಹಾಗಾಗಿ ಪಲಾವ್ ಮಾಡೋಣ ಅಂತ. ನಾನು ಊರಿಗೆ ಹೋದಾಗಿಂದನೂ ಪಲಾವ್ ಮಾಡೇ ಇರಲಿಲ್ವಂತೆ. ಆಲ್ಮೋಸ್ಟ್ 1.75 ತಿಂಗಳಾಯಿತು ನಾನು ಊರಿಗೆ ಹೋಗಿ. ಅದಕ್ಕೆ ನಾವು ಅಪ್ಪ ನಮ್ಮಮ್ಮ ಪಲಾವ್ ಮಾಡು ಅಂತ ಹೇಳ್ತಾಯಿದ್ರು. ನಿನ್ನೆ ಹೆಂಗಿದ್ರು ತರಕಾರಿ ಅಂಗಡಿಗೆಲ್ಲ ಹೋಗಿ ತರಕಾರಿ ತೊಗೊಂಬಂದಿದ್ನಲ್ಲ, ಹಾಗಾಗಿ ಪಲಾವ್ ಮಾಡಿಕೊಟ್ರೆ ನಮ್ಮ ಅಪ್ಪ ಅಮ್ಮ ಖುಷಿಯಾಗುತ್ತೆ ಅಂತ. ಆದರೆ ಸೋನಾ ಮಸೂರಿಯಲ್ಲಿ ಮಾಡಿದ್ರೆ ಅವ್ರಿಗೆ ಅಷ್ಟು ಇಷ್ಟ ಆಗೋಲ್ಲ. ರೇಷನಲ್ಲಿ ಅಕ್ಕಿಯಲ್ಲಿ ಮಾಡಿದ್ರೆ ಚೆನ್ನಾಗಿ ಇಷ್ಟ ಆಗುತ್ತೆ. ಬಟ್ ಇವಳು ಬಾಕ್ಸಿಗೆ ಕಟ್ಟೋದ್ರಿಂದ ನಾನು ಸೋನಾ ಮಸೂರಿ ಅಕ್ಕಿ ಹಾಕಿ ಮಾಡ್ತಾಯಿದ್ದೀನಿ. ಇಲ್ಲಿ 9 o'clock ಆಗೋಗಿತ್ತು ಟೈಮ್ ಬಂದು. ಇವಳು ಮನೆಯೆಲ್ಲ ಕ್ಲೀನಾಗಿ ಕಸ ಗುಡಿಸಿ ಎಲ್ಲ ಎತ್ತಿ, ಇವಳು ಮಾತ್ರನೇ ಈ ಥರ, ಇವಳು ನಮ್ಮಮ್ಮ ಇಬ್ಬರೇ ಬಿಟ್ಟರೆ ನಾನು ನನ್ನ ತಂಗಿ ಇಬ್ಬರು ಈ ಥರ ಕಸ ಗುಡಿಸಲ್ಲ. ಅವಳೆಲ್ಲ ಒಂದು ಕಡೆಯಿಂದ ಎತ್ತಿ ಗುಡಿಸ್ತಾಯಿದ್ಲು. ಅವಳು ಸ್ನಾನ ಮಾಡ್ಕೊಂಡು ಮತ್ತೆ ಮನೆ ಬಿಡೋಕೆ ಟೈಮ್ ಆಗುತ್ತೆ, 10 ಗಂಟೆಗೆ ಮನೆ ಬಿಡ್ತೀನಿ ಅಂತ ಹೇಳಿದ್ಲು. ಇಲ್ಲಿ ಮಕ್ಕಳಿನ್ನೂ ಮಲ್ಕೊಂಡಿದ್ರು. ನನ್ನ ತಂಗಿ ಮಕ್ಳು ಎದ್ಬಿಟ್ಟಿದ್ರು. ಇನ್ನು ಇವ್ರು ಮಾತ್ರ ಮಲ್ಗೋದು ಲೇಟ್ ಆಯಿತು. ಪುನರ್ವಿ ನನ್ನ ಜೊತೆ ಮಾತಾಡಿಕೊಂಡು ಅವಳು ಮಲಗೋ ಅಷ್ಟರಲ್ಲಿ 1 ಗಂಟೆ ಆಗಿತ್ತು. ಹಾಗಾಗಿ ನಾನು ಅವಳನ್ನ ಎಬ್ಬಿಸೋಕ್ಕೆಲ್ಲ ಹೋಗಿಲ್ಲ, ಮಲ್ಕೊಂಡ್ಲಿ ಮಗು ಚೆನ್ನಾಗಿ ನಿದ್ದೆ ಮಾಡಲಿ ಅಂತ.
Say hi, Navi. ಕೆಮ್ತಾವಳೆ, ಹಾಯ್ ಮಾಡೋದು.
ಇಲ್ಲಿ ಒಳಗಡೆ ಎಲ್ಲ ಇವಳು ಕಸ ಗುಡಿಸ್ತಾಯಿದ್ಲು, ಹೊರಗಡೆ ನಮ್ಮಮ್ಮ ಕಸ ಗುಡಿಸ್ತಾಯಿದ್ರು. ಇನ್ನು ಟಿಫನ್ ಬಂದು ನಂದಾಗಿತ್ತು. ನನ್ನ ತಂಗಿ ಹೊರಗಡೆ ಹೋಗಿದ್ಲು. ಹಾಗಾಗಿ ಮನೇಲೆಲ್ಲ ಒಂದೊಂದು ಕೆಲಸ ಹಂಚ್ಕೊಂಡು ಮಾಡ್ತಾಯಿದ್ವಿ. ಈ ಕಡೆ ಒಳಗಡೆಯಿಂದ ಬರೋ ಅಷ್ಟರಲ್ಲಿ ಶಾರು ಸಹ ಎದ್ದಿದ್ಲು. Good morning Sharu, good morning. ಇವತ್ತು ಮಮ್ಮಿ ಬೇಡ, ಮಮ್ಮಿ ಬೇಡ, ಇವತ್ತು ಅಜ್ಜಿ ಸಾಕು. ಪುನುಮಾ ಎದ್ದಿಲ್ಲ ಅವಳು. ಇಲ್ಲಿ ನವಿ ಎಲ್ಲ ಕೆಲಸ ಮುಗಿಸಿ ಅವಳು ಸ್ನಾನಕ್ಕೆ ಹೋದ್ಲು. ಅಷ್ಟರಲ್ಲಿ ಕುಕ್ಕರೆಲ್ಲ ವಿಜಿಲಾಗಿ ಇದಾಗಿತ್ತು. ಹಂಗಾಗಿ ಇದನ್ನು ಮಿಕ್ಸ್ ಮಾಡಿಬಿಟ್ಟು ಅವಳಿಗೆ ಬಾಕ್ಸ್ ಕಟ್ಬಿಡೋಣ, ಸರಿ ಹೋಗುತ್ತೆ ಅವಳು ಸ್ನಾನ ಮಾಡ್ಕೊಬರೋ ಅಷ್ಟರಲ್ಲಿ, ಮತ್ತು ಟಿಫನ್ ಮಾಡ್ಕೊಂಡು ಅವಳು ಹೋಗೋದಕ್ಕೆ ಸರಿ ಹೋಗುತ್ತೆ ಅಂತ. ಇಲ್ಲಿ ಟಿಫನ್ಗಂತೂ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡ್ವಿ ಅಂತ ಹೇಳ್ಬೋದು. ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡಿಕೊಂಡು ಹಿಂಗೆ ಮಾತಾಡ್ಕೊಂಡು ಕೂತ್ಕೊಂಡಿದ್ವಿ. ಅದೇ ಗ್ಯಾಪಲ್ಲಿ ಅವಳು ಕ್ಯಾರಿ ಬ್ಯಾಗ್ ಏನೂ ತಂದಿರಲಿಲ್ಲ. ಹಂಗಾಗಿ ನನ್ನ ಬ್ಯಾಗಲ್ಲೇ ಅವಳಿಗೆ ಟಿಫನೆಲ್ಲ ಇಟ್ಕೊಡೋಣ, ಅವಳು ಆಫೀಸ್ ಮೆಂಬರ್ಸ್ಗೆಲ್ಲ ಒಬ್ಬಟ್ಟೆಲ್ಲ ತೊಗೊಂಡೋಗ್ಬೇಕಿತ್ತಲ್ಲ, ಇನ್ನು ಕವರ್ಗೆ ಹಾಕ್ಕೊಂಡು ಹೆಂಗೆ ತೊಗೊಂಡೋಗ್ತಾಳೆ ಅಂದ್ಬಿಟ್ಟು ನನ್ನ ಬ್ಯಾಗಲ್ಲೇ ಅವಳಿಗೆ ಎಲ್ಲ ರೆಡಿ ಮಾಡಿಟ್ಟೆ.
Take Navi.
ಅದರಲ್ಲಿ ನನ್ನ ಫೋನ್ ಸಹ ಇಟ್ಬಿಟ್ಟೀನಿ, ನಂದೇ ಬ್ಯಾಗ್ ಅಂದ್ಕೊಂಡು ಬ್ಯಾಗ್ ತೊಗೊಂಡು ಹೊರ್ಟೋಗ್ಬಿಟ್ಟಿದ್ಲು ಅವಳಂತೂ. ಪಾಪ ಕೋಗಿಲ್ ಕ್ರಾಸು ಹತ್ತತ್ರ ಯಲಹಂಕ ಹೋಗ್ಬಿಟ್ಟು ಮತ್ತೆ ವಾಪಸ್ ಬಂದು ಫೋನ್ ಕೊಟ್ಬಿಟ್ಟೋದ್ಲು.
ಎಷ್ಟು ಬೇಜಾರಾಗ್ಬಿಡ್ತು ಅಂದರೆ ಅವಳಿಗೆ ಆಫೀಸ್ಗೆ ತುಂಬ ಲೇಟ್ ಆಗಿಬಿಟ್ಟಿತ್ತು. ಇನ್ನೇನು ಮಾಡೋದು ಅಂತ ಫೋನ್ ತೊಗೊಂಬಂದು ಕೊಟ್ಟು ಆಮೇಲೆ ಹೋದ್ಲು. ಹಾಗಾಗಿ ಇದು ಮಧ್ಯಾಹ್ನ ವ್ಲಾಗ್ನ ಮತ್ತೆ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಊರಿಂದನೇ ಫಿಶ್ ತೊಗೊಂಬಂದಿದ್ದೆ, ಮಸಾಲೆ ಎಲ್ಲ ಹಾಕಿಟ್ಟು. ಅದು ಚೆನ್ನಾಗಿ ನೆಂದಿರೋದ್ರಿಂದ ಮಸಾಲೆ ಅಷ್ಟು ಇದ್ರಾಗ ಇಟ್ಕೋತಾ ಇರಲಿಲ್ಲ. ಅದಕ್ಕೆ ಸ್ವಲ್ಪ ಫ್ರಿಜ್ಜಲ್ಲಿ ಬೇರೆ ಇಟ್ಟಿದ್ನಲ್ಲ, ಹಾಗಾಗಿ ಡೈರೆಕ್ಟಾಗಿ ತವ ಮೇಲೆ ಹಾಕಿದ್ದಕ್ಕೆ ಎಲ್ಲ ಕಚ್ಕೊಂಡಾಗ ಆಗ್ತಾಯಿತ್ತು. ಅದಕ್ಕೆ ಸ್ವಲ್ಪ ಚೆನ್ನಾಗಿ ಮಸಾಲೆ ಕೋಟ್ ಮಾಡಿ ನಮ್ಮ ಅಪ್ಪಂಗೆ ಫ್ರೈ ಮಾಡಿಕೊಟ್ಟೆ. ನಮ್ಮಪ್ಪ ಚೆನ್ನಾಗಿ, ನಮ್ಮ ಅಪ್ಪಂಗೆ ತುಂಬ ಅಂದರೆ ತುಂಬ ಇಷ್ಟ ಆಗುತ್ತೆ ಫಿಶ್ಶು, ಅದಕ್ಕೋಸ್ಕರನೇ ಊರಿಂದ ತೊಗೊಂಬಂದೆ. ನಮ್ಮ ಅಪ್ಪಂಗೆ ಒಂದು ಎರಡು ಪೀಸು ಮತ್ತು ನಮ್ಮ ನವಿಗೆ ಒಂದು ಎರಡು ಪೀಸ್ ಆಗುತ್ತೆ ಅಂದ್ಬಿಟ್ಟು ಅವಳು ಬಂದು ಸಂಜೆ ಬಂದು ಊರಿಗೆ ತೊಗೊಂಡೋಗ್ತೀನಿ ಅಂತ ಹೇಳಿದ್ಲು. ಇಲ್ಲಿ ನಮ್ಮ ಅಪ್ಪಂಗೆ ಮಾಡಿಕೊಟ್ಟಿದ್ದಾದ್ಮೇಲೆ ಊಟ ಎಲ್ಲ ಮುಗಿಸ್ಕೊಂಡು ರೆಡಿ ಆಗಬೇಕಾಗಿತ್ತು ಊರಿಗೆ. ಇನ್ನು ಸಂಜೆ ಮೇಲೆ ಹೋಗೋಣ ಅಂದ್ಕೊಂಡು ಕೂತ್ಕೊಂಡಿದ್ದೆ. ಆಮೇಲೆ ನೋಡಿದ್ರೆ ಹಬಿ ಫೋನ್ ಮಾಡಿದ್ರು. ಹಬಿ ಫೋನ್ ಮಾಡಿಬಿಟ್ಟು, ಈಗ ಬರ್ತಾಯಿದ್ದೀನಿ, ಎಲ್ಲಾದರೂ ಹೊರಗಡೆ ಹೋಗೋಣ, ರೆಡಿ ಆಗು ಬೇಗ, ಇಷ್ಟು ದಿವಸದಿಂದ ಬಂದು 1.5 ತಿಂಗಳಾಯಿತು, ಎಲ್ಲೂ ಹೊರಗಡೆ ಹೋಗಲೇ ಇಲ್ಲ, ಸಾರಿ ಅಂತ ಕೇಳಿಬಿಟ್ಟು ಇವತ್ತು ಸ್ವಲ್ಪ ಫ್ರೀ ಆಗಿದ್ದೀನಿ, ಎಲ್ಲರೂ ಹೊರಗಡೆ ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು ಹೇಳಿದ್ರು. ಅವರು ಬಂದು ನಮ್ಮಮ್ಮ ಹೋಳಿಗೆ ಹಾಕ್ಕೊಟ್ಟಿದ್ರು. ನಾವು ಸ್ನಾನಕ್ಕೆ ಹೋಗಿದ್ವಿ, ಅಷ್ಟರಲ್ಲಿ ಅವ್ರು ಬಂದು ಹೋಳಿಗೆ ತಿಂತಾಯಿದ್ರು. ಶಾರುದು ಸ್ನಾನ ಆಗಿತ್ತು, ಬಿಸಿ ಬಿಸಿ ನೀರು ಹೊಯ್ಕೊಂಡು ಕರ್ಕೊಂಬಂದಿದ್ರು ನಮ್ಮಮ್ಮ. ಹಾಗಾಗಿ ಅವಳು ಮಲ್ಕೊಂಬಿಟ್ಟಿದ್ಲು. ಈ ಕಡೆ ನಾವೆಲ್ಲ ರೆಡಿಯಾಗಿ ಕುತ್ಕೊಂಡಿದ್ವಿ. ಹಬ್ಬಿ ಹೋಳಿಗೆ ತಿಂತಾ ಇರೋದ್ರಿಂದ ಯಾಕೆ ಸುಮ್ಮನೆ ಅವ್ರಿಗೆ ಅರ್ಜೆಂಟ್ ಮಾಡೋದು, ಕಸಿವಿಸಿ ಮಾಡೋದು ಅಂದ್ಬಿಟ್ಟು ಸೈಲೆಂಟಾಗಿ ಕುತ್ಕೊಂಡು ನನ್ನ ಮಗಳ ಜೊತೆನೇ ಆಟ ಆಡ್ಕೊಂಡು ಟೈಮ್ ಸ್ಪೆಂಡ್ ಮಾಡ್ತಾಯಿದ್ದೆ ನಾನು.
ಏನು ಮಾಡ್ತಾ ಇದೀಯಾ?
ಇದೆಲ್ಲ ಮುಗಿಸ್ಕೊಂಡು ಇನ್ನು ಸಂಜೆ ಮೇಲೆ ಹೊರಡೋದು ಅಂದ್ಕೊಂಡು ಸುಮ್ಮನೆ ಇದ್ದಿದ್ದಕ್ಕೆ ನಮ್ಮಮ್ಮ ಖುಷಿಯಾಗಿದ್ರು, ಇನ್ನು ಸಂಜೆ ತನಕ ಶಾರ್ವರಿ ಜೊತೆ ಟೈಮ್ ಸ್ಪೆಂಡ್ ಮಾಡ್ಬೋದು ಅಂತ. ಬಟ್ ಅರ್ಜೆಂಟಾಗಿ ಹೊರಡಿದ ಕಾರಣ ಒಂದು ಸ್ವಲ್ಪ ಬೇಜಾರಾಯಿತು.
ಚಿಕ್ಕವಳು.
It's okay ಅಂತ ನಮ್ಮಮ್ಮನೂ ಅಂದ್ಕೊಂಡು ಇವಾಗ ನಮ್ಮನ್ನು ಕಳಿಸ್ಕೊಡ್ತಾಯಿದ್ರು.
ಬಾಯ್ ಪುಣ್ಯ.
ఏందమ్మా? పోతమ్మా, పోతా. ಬಾಯ್ ಚಾರು.
ಅಜ್ಜಿಗೆ ಬಾಯ್ ಮಾಡು.
ಬಾಯ್.
ಅಲ್ಲಿಂದ ಬರ್ತಾ ಇದ್ದಂಗೆ ಫುಲ್ಲು ಲಾಂಗ್ ಡ್ರೈವ್ ಹೋಗಿದ್ವಿ ಅಂತಲೇ ಹೇಳ್ಬೋದು. ಹಸ್ಬೆಂಡು ಎಷ್ಟು ದಿನದಿಂದ ಕೇಳ್ತಾ ಇದ್ದಲ್ಲ, ಬಾ ಇವತ್ತು ಕರ್ಕೊಂಡು ಹೋಗ್ತೀನಿ ಅಂದ್ಬಿಟ್ಟು. ನನಗಂತೂ ಸೊಂಟ ಎಲ್ಲ ನೋವು ಬಂದ್ಬಿಡ್ತು, ಶಾರು ಎತ್ಕೊಂಡು ಎತ್ಕೊಂಡು ಕೈಯೆಲ್ಲ ನೋವು ಬಂದ್ಬಿಡ್ತು. ಹಾಗೆ ಡಿಮಾರ್ಟ್ಗೆ ಹೋಗಿ ಶಾಪಿಂಗ್ ಎಲ್ಲ ಮಾಡಿಕೊಂಡು ಮನೆಗೆ ಬಂದಾಗಿಂದ ಏನೂ ತಂದಿರಲಿಲ್ಲ ಇಲ್ಲಿಗೆ ಬಂದು. ಹಾಗಾಗಿ ಅಲ್ಲೆಲ್ಲ ಬಂದು ವಾಪಸ್ ಬರ್ತಾ ಹೊಟ್ಟೆ ಹಸ್ಕೊಂಡಿದ್ವಿ. ಹಾಗಾಗಿ ನಮ್ಮೂರ ಹತ್ರನೇ ಇಲ್ಲೊಂದು ಹೊಸ ರೆಸ್ಟೋರೆಂಟ್ ಓಪನ್ ಆಗಿತ್ತು, ನ್ಯೂ ಲೆಸನ್ ಅಂತ. ಹೋಗೋಣ ಟ್ರೈ ಮಾಡೋಣ ಅಂದ್ಕೊಂಡು ಹೋದ್ವಿ. ಬಟ್ ಎಲ್ಲ ಊಟ ನಾವು ತೊಗೊಂಡಿದ್ದೆಲ್ಲ ಪ್ರತಿಯೊಂದು ಚೆನ್ನಾಗಿತ್ತು.
ನೆಕ್ಸ್ಟ್ ಟೈಮು ಇಲ್ಲೇ ಹೋಗಬೇಕು ಅಂತಲೇ ಅನಿಸ್ತು. ಪ್ರೈಸು ಸಹ ವರ್ತಿತ್ತು, ಟೇಸ್ಟು ಸಹ ಚೆನ್ನಾಗಿತ್ತು. ನನಗೆ ಅನ್ಸೋದಂದರೆ ನಾನು 5 ಸ್ಟಾರ್ ಕೊಡ್ತೀನಿ, ಅಷ್ಟು ಚೆನ್ನಾಗಿತ್ತು ಊಟ ಎಲ್ಲ. ಇಲ್ಲಿ ಶಾರು ಸಹ ಮಲ್ಕೊಬಿಟ್ಟಿದ್ಲು. ಮತ್ತು ನಾನು ಬಂದು ವ್ಲಾಗ್ ಏನು ಮಾಡೋಕ್ಕೋಗಲಿಲ್ಲ, ತುಂಬ ಅಂದರೆ ತುಂಬ ಸುಸ್ತಾಗ್ಬಿಟ್ಟಿತ್ತು ನನಗೆ.
ಹಾಯ್, welcome back. ನಿನ್ನೆ ಮುಗಿಸ್ಕೊಂಬಂದೋಡು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ಲಿಕ್ಕೆ ಆಗೇ ಇಲ್ಲ. ಹಾಗಾಗಿ ಇವತ್ತು ನೆಕ್ಸ್ಟ್ ಡೇ ಸಂಜೆಯಿಂದ ವ್ಲಾಗ್ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಇಲ್ಲಿ ಊರಿಗೆ ಹೋಗಕ್ಕೆ ಮುಂಚೆ ಕಾಲಿಫ್ಲವರ್ 65 ಮಾಡೋಣ ಅಂದ್ಬಿಟ್ಟು ಕಲಸಿಟ್ಬಿಟ್ಟು ಹೋಗಿದ್ದೆ. ಅದೆಲ್ಲ ಹಂಗೆ ಐತೆ, ಅದಕ್ಕೆ ಇವಾಗ ತೆಗೆದು ಹೊರಗಡೆ ಇಟ್ಟಿದ್ದೀನಿ. ಬನ್ನಿ, ಈವ್ನಿಂಗ್ ಸ್ನ್ಯಾಕ್ಗೂ ಆಗುತ್ತೆ, ಮಕ್ಳಿಗೂ ಇವಾಗ ಏನಾದರೂ ಕೊಟ್ಟಂಗೆ ಆಗುತ್ತೆ ಅಂತ. ಶಾರುಗಂತೂ ಏನು ಕೊಡಲ್ಲ, ಪುನರ್ವಿಗ ಅಷ್ಟೇ. ಅದಕ್ಕೆ ಮಾಡೋಣ ಅಂತ ಬಾಣಲಿ ಬಿಸಿಲಿಟ್ಟಿದ್ದೀನಿ, ಎಣ್ಣೆ ಹಾಕಿ ಇವಾಗ ಮಾಡೋಣ. ಬನ್ನಿ, ವ್ಲಾಗ್ ಕಂಟಿನ್ಯೂ ಆಗುತ್ತೆ. ವ್ಲಾಗ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಮ್ಮ ಮನೇಲಿ ಹೆವಿ ಗಲಾಟೆ ಅಪ್ಪ, ವಾಯ್ಸ್ ಅದಕ್ಕೆ ನಾನು ಅರ್ಧ ವಾಯ್ಸ್ ಓವರ್ ಕೊಡೋದು. ಬನ್ನಿ, ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡೋಣ.
ಪದೇ ಪದೇ ವ್ಲಾಗಲ್ಲಿ ಹೇಳ್ತೀನಿ, ಈ ಬಾಣಲಿ ಬಗ್ಗೆ ಯಾರೂ ಕಮೆಂಟ್ ಮಾಡಬೇಡಿ ಅಂತ. ಹಳೆ ವಸ್ತು, ಹಳೆ ಪಾತ್ರೆ ಯಾವುದೇ ಆದರೂ ಸ್ವಲ್ಪ ಎಮೋಷನ್ಸ್ ಇದ್ದೇ ಇರುತ್ತೆ. ಹಾಗಾಗಿ ಬಾಣಲಿ ನನಗೆ ಬಿಸಾಕಕ್ಕೆ ಮನಸ್ಸೇ ಆಗ್ತಾಯಿಲ್ಲ. ಏನಾದರೂ ಈ ಥರ ಫ್ರೈ ಐಟಮ್ಸ್ ಮಾಡ್ಕೊಳ್ಳೋಕ್ಕೆ ಅಥವಾ ಕಬಾಬ್ ಏನಾದರೂ ಮಾಡ್ಕೊಳ್ಳೋಕೆ ಇರಲಿ ಅಂತ ಹಂಗೆ ಇಟ್ಕೊಂಡಿದ್ದೀನಿ. ಪ್ಲೀಸ್ ಯಾರು ಬಾಣಲಿ ಬಗ್ಗೆ ಕಮೆಂಟ್ ಮಾಡಬೇಡಿ. ಇಲ್ಲಿ ಏನು ಹೂಕೋಸೆಲ್ಲ ಇಟ್ಕೊಂಡಿದ್ನಲ್ಲ ಅದೆಲ್ಲ ಚೆನ್ನಾಗಿ ನೆಂದಿತ್ತು. ನೋಡೋಣ ಹೇಗೆ ಬರುತ್ತೋ ಏನೋ ಅಂತ ಹಾಕಿಟ್ಟಿದ್ದೆ. ಅಕ್ಕಿ ಹಿಟ್ಟು ಸ್ವಲ್ಪ ಹಾಕ್ಕೊಂಡ್ರೆ ಸ್ವಲ್ಪ ಗರಿ ಗರಿಯಾಗೇ ಬರುತ್ತೆ ಅಂತ ಅನಿಸುತ್ತೆ. ನಾನು ಅಕ್ಕಿ ಹಿಟ್ಟೆಲ್ಲ ಹಾಕಿದ್ದೀನಿ, ಬಟ್ ಅದು ಚೆನ್ನಾಗಿ ಮ್ಯಾರಿನೇಟ್ ಆಗಿಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ಪಾತ್ರೆ ಕಚ್ಕೊಂಡಂಗೆ ಆಗ್ತಾಯಿತ್ತು. ಆಮೇಲೆ ಫಸ್ಟ್ನೇ ಬ್ಯಾಚ್ ಗೊತ್ತಾಗಲಿಲ್ಲ, ಸೆಕೆಂಡ್ನೇ ಬ್ಯಾಚ್ಗೆ ಇನ್ನೂ ಸ್ವಲ್ಪ ಅಕ್ಕಿ ಹಿಟ್ಟೆಲ್ಲ ಹಾಕಿ ಚೆನ್ನಾಗಿ ಸ್ವಲ್ಪ ಗೋಲ್ಡನ್ ಬ್ರೌನ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ತಿನ್ನೋಕ್ಕೆ ಕ್ರಿಸ್ಪಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಇಲ್ಲಿ ನೋಡ್ಬೋದು, ಒಂದು ಸ್ವಲ್ಪ ಟೈಮ್ ಹಿಡಿಯುತ್ತೆ, ಬಟ್ ಚೆನ್ನಾಗಿ ಫ್ರೈ ಮಾಡಿಕೊಂಡ್ರೆ ಟೇಸ್ಟ್ ಅಂತೂ ಆಸಮಾಗಿರುತ್ತೆ ಅಂತ ಹೇಳ್ಬೋದು. ಯಾರಿಗೆಲ್ಲ ಈ ಥರ ಹೂಕೋಸಲ್ಲಿ ಏನಂತಾರೆ ಚಿಕನ್ 65 ಥರನೇ ಕಾಲಿಫ್ಲವರ್ 65 ಮಾಡಿಕೊಂಡ್ರೆ ಯಾರಿಗೆಲ್ಲ ಇಷ್ಟ ಆಗುತ್ತೆ ಅಂತ ಹೇಳಿ. ನನಗಂತೂ ಇದೆಲ್ಲ ತುಂಬ ಅಂದರೆ ತುಂಬ ಇಷ್ಟ. ಮೊದಲೆಲ್ಲ ಇದು ಹೀಟ್ ಜಾಸ್ತಿ ಅಂತ ನನಗೆ ಮುಂಚೆ ಎಲ್ಲ ಕೊಡ್ತಾನೆ ಇರಲಿಲ್ಲ. ಮಿನಿಮಮ್ ಒಂದು 5 ವರ್ಷ ಬಾಯಿ ಕಟ್ಟಿದ್ದೀನಿ ಅಂತಲೇ ಹೇಳ್ಬೋದು. ಇವಾಗ ನಂಗೆ ಏನೇನು ಬೇಕೋ ಅದೆಲ್ಲ ಮಾಡ್ಕೊಂಡು ತಿಂತಾಯಿದ್ದೀನಿ ಅಷ್ಟೇ.
ಇದು ಒಂದಿನ ಹಿಂದಿನ ದಿವಸನೇ ಕಲಸಿ, ಯಾವತ್ತು ನಾನು ಸ್ಯಾಟರ್ಡೆ ಊರಿಗೆ ಹೋಗಿದ್ದು, ಫ್ರೈಡೇ ಈವ್ನಿಂಗ್ ಕಲಸಿಟ್ಟಿರೋದು. ಅವತ್ತೇ ಮಾಡಿದರೆ ಸ್ವಲ್ಪ ಫ್ರೆಶ್ ಆಗಿರ್ತೈತೆ ಅನಿಸ್ತೈತೆ. ನನ್ನ ಮಗಳು ಅವಾಗಲೇ ವಾಸನೆ ಹಿಡ್ಕೊಂಬಂದು. ಏನು ಅಬ್ಬುಮಾ ಅಬ್ಬು.
ನಮ್ಮ ಮನೇಲಿ ನನಗೆ ನಾನೊಬ್ಳಿಗೆ ಇಷ್ಟ ಆಗೋದು ಇವೆಲ್ಲ. ನನ್ನ ಹಸ್ಬೆಂಡ್ ಇವೆಲ್ಲ ತಿನ್ನೋದೇ ಇಲ್ಲ. ಶಾರು, ಬೀಳ್ತೀಯಾ? ಇವಳನ್ನಂತೂ ಹಿಡಿಯೋಕ್ಕೆ ಆಗಲ್ಲಪ್ಪ. ಶಾರಮ್ಮ, ಬಿದ್ರೆ ಏನು? ಈ ಮನೆ ಅಂತೂ ಕ್ಲೀನ್ ಮಾಡಿ ಕ್ಲೀನ್ ಮಾಡಿ ನಂಗಂತೂ ಸಾಕಾಗ್ಬಿಡ್ತೈತೆ. ಎಲ್ಲ ಅಲ್ಲೇ ಎಲ್ಲ. ಮತ್ತೆ ಕೈ ಹಾಕಮ್ಮ ಬಿಸಿನ. ಅಬ್ಬು ಅಬ್ಬುನಾ? ತಿನ್ನು.
ಹಾಂ ಮೇಡಮ್, ಹೇಳಿ.
ವಾವ್.
ಸುರೇಶ್ ಅಂತ ಮೇಡಮ್, ದಾವಣಗೆರೆಯಿಂದ. ಹೊಸ ಪದ್ಮ ಅಂತ.
ಮಕ್ಕಳ ಜೊತೆ ಎಲ್ಲ ಟೈಮ್ ಸ್ಪೆಂಡ್ ಮಾಡಿಕೊಂಡು ತಿನ್ನೋದ್ರಲ್ಲೇ ಒಂಥರ ಖುಷಿ ಅನಿಸುತ್ತೆ. ನನ್ನ ಮಗಳಂತೂ, ನಮ್ಮ ಪುನರ್ವಿ ಬೆಳೆದಿದ್ದು ನನಗೆ ಗೊತ್ತಾಗಲಿಲ್ಲ. ಶಾರು ಜೊತೆ ಅವಳದು ಮೈಲ್ ಸ್ಟೋನ್ಸ್ ನಾನು ಏನಂತಾರೆ ಫೀಲ್ ಮಾಡ್ತಾಯಿದ್ದೀನ, ಎಂಜಾಯ್ ಮಾಡ್ತಾಯಿದ್ದೀನ ಅಂತ ಅನಿಸುತ್ತೆ. ಅಷ್ಟು ಚೆನ್ನಾಗಿ, ಅಷ್ಟು ಬೇಗ ಬೇಗ ಬೆಳೀತಾವಳು ಅವಳು. ಹಾಗಾಗಿ ಡ್ರೈ ಫ್ರೂಟ್ಸ್ ಪೌಡ್ರ್ ಮಾಡಿಬಿಡೋಣ ಹಂಗೆ, ಇವಾಗ ಹೆಂಗೋ ಫ್ರೀ ಆಗಿದ್ದೀನಿ ಅಂದ್ಬಿಟ್ಟು. ವಾಲ್ನಟ್ ಒಂದು ಸಿಕ್ಕಿರಲಿಲ್ಲ, ಹಂಗಾಗಿ ಇದಕ್ಕೆ ವೆಯ್ಟ್ ಮಾಡ್ತಾಯಿದ್ದೆ ಅಷ್ಟೇ. ಇಲ್ಲಿ ಮಿಕ್ಸೆಡ್ ಡ್ರೈ ಫ್ರೂಟ್ಸ್ ಅಂದರೆ ವಾಲ್ನಟ್ಟು, ಪಿಸ್ತಾ, ಗೋಡಂಬಿ, ಬಾದಾಮಿ ಮತ್ತು ಪಂಪ್ಕಿನ್ ಸೀಡ್ಸು, ಇದಿಷ್ಟು ಸೇರಿಸಿ 1 ಕಪ್ ತೊಗೊಂಡಿದ್ದೀನಿ. ಇದನ್ನೆಲ್ಲ ಫಸ್ಟು ಡ್ರೈ ರೋಸ್ಟ್ ಮಾಡ್ಕೋಬೇಕು. ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಅದು ಸ್ಮೆಲ್ ಬರುತ್ತೆ, ಹಾಗಂತ ಜಾಸ್ತಿ ಕಪ್ಪೆಲ್ಲ ಮಾಡಬಾರ್ದು. ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಇದನ್ನು. ಇದ್ರ ಜೊತೆ ಬೇಕಾದ್ರೆ ನೀವು ಏಲಕ್ಕಿ ಸಹ ಹಾಕ್ಕೋಬೋದು, ಅಥವಾ ದೊಡ್ಡವ್ರು ಏನಾದರೂ ಕುಡಿತೀವಿ ಅಂದರೆ ಇದಕ್ಕೆ ಸೋಂಪು ಮಿಕ್ಸ್ ಮಾಡ್ಕೋಬೋದು ಅಂತ ಅನಿಸುತ್ತೆ. ಬಟ್ ಇಲ್ಲಿ ನನ್ನ ಮಕ್ಳಿಗೆ ಮಾಡ್ತಾಯಿರೋದ್ರಿಂದ ಏಲಕ್ಕಿ ಎಲ್ಲ ಹಾಕೋಕೆ ಹೋಗಲಿಲ್ಲ. ಮತ್ತು ಎಲ್ಲ ಮಿಕ್ಸೆಡ್ ಡ್ರೈ ಫ್ರೂಟ್ಸ್ನ ಏನು 1 ಕಪ್ ತೊಗೊಂಡಿದ್ನಲ್ಲ, ಅದೇ ಕಪ್ಪಲ್ಲಿ 2 ಕಪ್ ಆಗೋಷ್ಟು ಮಖಾನ ತೊಗೊಂಡಿದ್ದೀನಿ. ನನ್ನ ಪ್ರಕಾರ ಇದು ಪರ್ಫೆಕ್ಟ್ ಮೆಜರ್ಮೆಂಟ್ ಅಂತ ನನಗನ್ಸುತ್ತೆ. ನಮ್ಮನೇಲಿ ನಾನು ಈ ಥರ ಮಾಡ್ಕೋತೀನಿ, ನಿಮ್ಮನೇಲಿ ಯಾವ ಥರ ಮಾಡ್ತೀರೋ, ಯಾವ ಥರ ಮೆಜರ್ಮೆಂಟಲ್ಲಿ ಮಾಡ್ತೀರೋ ನೋಡಿಕೊಂಡು ಹಾಕ್ಕೊಳ್ಳಿ ಅಷ್ಟೇ. ಮಕ್ಕಳಿಗೆ ಬಳಸೋದ್ರಿಂದ ಇದು ಇಷ್ಟು ಹಾಕ್ಕೊಂಡ್ರೆ ಸಾಕು ಅಂತ ಅನಿಸುತ್ತೆ. ಇಲ್ಲಿ ಮಖಾನ ಸ್ವಲ್ಪ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಅದು ಫ್ರೈ ಆಗಿರೋದು ಗೊತ್ತಾಗುತ್ತೆ ನಮಗೆ. ಅದು ಸ್ವಲ್ಪ ಬ್ರೌನಿಷ್ ಆಗುತ್ತೆ. ಹಿಂಗೆ ಮುಟ್ಟಿ ನೋಡಿದಾಗ ಅದು ಇನ್ನೂ ಸ್ವಲ್ಪ ಮೆತ್ತಗೆ ಅನ್ಸಿದ್ರೆ ಇನ್ನೂ ಸ್ವಲ್ಪ ಚೆನ್ನಾಗಿ ಡ್ರೈ ರೋಸ್ಟ್ ಮಾಡ್ಕೋಬೇಕು ಅಂತ. ಹಾಗಾಗಿ ಲೋ ಫ್ಲೇಮಲ್ಲಿ ಇಟ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋತಾಯಿನಿ. ಸ್ಟೀಲ್ದಾಗಿರೋದ್ರಿಂದ ಸ್ವಲ್ಪ ಹೊಗೆ ಎಲ್ಲ ಬರ್ತಾಯಿದೆ, ಸೀದೋಗ್ತಾಯಿದೆ ಅಂತ ಏನು ಅನ್ಕೊಳಕ್ಕೆ ಹೋಗ್ಬೇಡಿ, ಸೀದೋಗ್ತಾಯಿಲ್ಲ.
ಅದು ಸ್ಟೀಲ್ದಾಗಿರೋದ್ರಿಂದ ಸ್ವಲ್ಪ ಹೊಗೆ ಬರ್ತಾಯಿದೆ ಅಷ್ಟೇ. ಇಲ್ಲಿ ನೋಡ್ಬೋದು, ನಮ್ಮ ಪುನರ್ವಿಗಂತೂ ಮಖಾನ ಅಂದರೆ ಇಷ್ಟ ಆಗ್ಬಿಟ್ಟೈತೆ. ಕೈ ಕೊಯ್ಕೊಂಬಂದ್ಬಿಟ್ಟು ಅವಳೆ ಪಾಪ ಕ್ಯಾಲೆಂಡ್ರಲ್ಲಿ ಕೈನ ಹಂಗೆ ಇಟ್ಕೊಂಡಿದ್ಲು. ಇಲ್ಲಿ ನೋಡ್ಬೋದು ಇವಾಗ ಎಷ್ಟು ಚೆನ್ನಾಗಿ ಪುಡಿ ಆಗ್ತಾಯಿದೆ ಮುಟ್ಟಿದ್ರೆ ಅಂತ. ಈ ಥರ ಚೆನ್ನಾಗಿ ಪುಡಿ ಆದರೆ ಮಖಾನ ಚೆನ್ನಾಗಿ ಫ್ರೈ ಆಗಿದೆ ಅಂತ. ಇದಿಷ್ಟನ್ನು ತಣ್ಣಗೆ ಆರಕ್ಕೆ ಬಿಡಬೇಕು, ಇಲ್ಲಾಂದರೆ ಜಾರೆಲ್ಲ ಎಣ್ಣೆ ಎಣ್ಣೆ ಆಗ್ಬಿಡುತ್ತೆ. ಗೋಡಂಬಿ ಅದು ಆಗ್ಬೋದು ಅಥವಾ ಬಾದಾಮ್ ಆಗ್ಬೋದು. ನೋಡಿ ಪಾಪ ಏನಾದರೂ ಒಂದೊಂದು ಮಾಡ್ಕೊತಾನೆ ಇರ್ತಾಳೆ.
ತೋರ್ಸು.
ಎಷ್ಟು ಇವಾಗ ಒಂದೊಂದು ಮಾತು ಎಷ್ಟು ಚೆನ್ನಾಗಿ ಮಾತಾಡ್ತಾಳೆ,
ಏನಾಯ್ತು? ಎಲ್ಲಿ ಕುಯ್ಕೊಂಡೆ?
ಎಷ್ಟು ಕ್ಯೂಟ್ ಅನ್ಸುತ್ತೆ ಅವಳು ಮಾತಾಡ್ತಾಯಿದ್ರೆ ಪಾಪ.
ಕುಯ್ಕೊಂಡ ಇಲ್ಲ ಇಲ್ಲ, ಮೇಲೆ ಹತ್ತೈತೆ. ನೀನೇನ್ಕ್ ಹೋಗಿದ್ದೆ ಕೊಯ್ಕೊಳಕಲ್ಲಿ?
ಇದೆಲ್ಲ ಚೆನ್ನಾಗಿ ತಣ್ಣಗಾದ್ಮೇಲೆ ಅದನ್ನು ಎಷ್ಟಾಗುತ್ತೋ ಅಷ್ಟು ಫೈನಾಗಿ ಪೌಡ್ರ್ ಮಾಡ್ಕೋಬೇಕು. ನಾನಿಲ್ಲಿ ಮಗುಗೆ ಸರಿ ಜೊತೆ ಮಿಕ್ಸ್ ಮಾಡೋದ್ರಿಂದ ಇದನ್ನು ಸ್ವಲ್ಪ ಜರಡಿ ಮಾಡ್ಕೋತಾ ಇದೀನಿ. ಅವಳಿಗೆ ತರಿ ತರಿ ಜಾಸ್ತಿ ಆದರೆ ತಿನ್ನಲಿಕ್ಕಾಗಲ್ಲ ಅಂತ. ಆಗಲೇ ಹೇಳ್ದಂಗೆ ಬರೀ ಹಾಲಿಗೆ ಹಾಕಿ ಕುಡಿಸೋ ಥರ ಇದ್ದರೆ ಇದಕ್ಕೆ ಸ್ವಲ್ಪ ಒಂದೆರಡು ಏಲಕ್ಕಿ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಡ್ರೈ ರೋಸ್ಟ್ ಮಾಡಿಕೊಂಡು ಮಿಕ್ಸರ್ ಗ್ರೈಂಡರ್ಗೆ ಹಾಕಿ ಚೆನ್ನಾಗಿ ಪೌಡರ್ ಮಾಡ್ಕೋಬೋದು. ನಾನಿಲ್ಲಿ ಬರೀ ಸರಿಗೂ ಹಾಕ್ತೀನಿ, ಪುನರ್ವಿಗೆ ಹಾಲಿಗೂ ಹಾಕೋದ್ರಿಂದ ಏಲಕ್ಕಿ ಏನು ಹಾಕೋಕ್ಕೋಗಲ್ಲ. ಮತ್ತು ಇದನ್ನು ಬರೀ ಹಾಲ್ಗೆ ಹಾಕಿ ಕುಡಿಸೋದಿದ್ರೆ ಡ್ರೈ ಖರ್ಜೂರ ಸಹ ಹಾಕಿ ಸ್ವೀಟ್ಗೋಸ್ಕರ ಡ್ರೈ ಖರ್ಜೂರ ಹಾಕಿನೂ ಪುಡಿ ಮಾಡ್ಕೋಬೋದು. ನಾನಿಲ್ಲಿ ಸರಿಗೆ ಉಪ್ಪು ಹಾಕೋದ್ರಿಂದ ಇಲ್ಲಿ ಪೌಡರ್ ಎಲ್ಲ ಏನು ಯೂಸ್ ಮಾಡ್ತಾಯಿಲ್ಲ. ಇದನ್ನು ಒಂದು ಏರ್ ಟೈಟ್ ಕಂಟೈನರ್ಗೆ ಹಾಕಿ ಸ್ಟೋರ್ ಮಾಡಿಟ್ಕೊಂಡ್ರೆ ಆಯಿತು. ಸ್ವಲ್ಪ ಪುನರ್ವಿಗೆ ಕುಡ್ಸೋಣ ಅಂದ್ಬಿಟ್ಟು ಹಾಲು ಕಾಯಿಸಿಟ್ಟಿದ್ದೀನಿ. ಸ್ವೀಟ್ಗೆ ಇಲ್ಲಿ ಬೆಲ್ಲ ಹಾಕ್ಕೊಂಡು ಒಂದು ಅರ್ಧ ಟೇಬಲ್ ಸ್ಪೂನಷ್ಟು ಡ್ರೈ ಫ್ರೂಟ್ಸ್ ಪೌಡರ್ ಹಾಕ್ಕೊಂಡು ಇಲ್ಲಿ ಅವಳಿಗೆ ಹಾಲು ರೆಡಿ ಮಾಡ್ಕೋತಾಯಿನಿ. ಇವಳು ಪಾಪ ಏನಾದರೂ ಒಂದರಲ್ಲಿ ಆಡ್ತಾನೆ ಇರ್ತಾಳೆ. ಹಾಗಾಗಿ ಏನಕ್ಕೋ ಸೌಟ್ ಕೇಳಿದ್ಲಲ್ಲ ಅಂತಂದರೆ ಇಲ್ಲಿ ಮಖಾನ ಕದ್ಕೊಂಬಂದ್ಬಿಟ್ಟವಳೆ. ಕದ್ಕೊಂಬಂದ್ಬಿಟ್ಟು ಇಲ್ಲಿ ಬಾಣಲಿಲಾಗ ಚೆನ್ನಾಗಿ ಫ್ರೈ ಮಾಡ್ತಾವಳೆ. ನಮ್ಮ ಕ್ಯೂಟಿ ಪೈ ನೋಡಿ ಇಲ್ಲಿ, ಅವಳು ಮಖಾನ ಕೊಟ್ಟಿದ್ದೆ, ಅವಳು ಒಂದು ಮಖಾನ ತಿಂತಾಯಿದ್ಲು. ಮಖಾನ ತಿನ್ನೋಕೆ ಚೆನ್ನಾಗಿರುತ್ತೆ, ಹೆಲ್ದಿನೂ ಅನಿಸುತ್ತೆ. ಹಂಗಾಗಿ ಅವ್ರಿಗೆ ಹಸೆದು ತಿನ್ಬೋದು, ಅಷ್ಟರ ತಿನ್ನೋಕ್ಕಾಗಲ್ಲ ಅಂತ ಏನಿಲ್ಲ. ನನಗಿದೆಲ್ಲ ಮೊದಲು ತಿನ್ನೋಕೆ ಭಯ ಆಗ್ತಾಯಿತ್ತು, ಬಟ್ ಇವಾಗ ಖುಷಿ ಆಗುತ್ತೆ ತಿನ್ನೋಕ್ಕೆ. ನಾವು ಚಿಕ್ಕ ಮಕ್ಕಳಿಲ್ಲದಾಗ ಇದೆಲ್ಲ ಏನಿರಲಿಲ್ಲ, ಏನು ಬೇಕೋ ತಿನ್ಕೊಂಡು ಹೆಂಗೆ ಬೇಕೋ ಹಂಗೆ ಬೆಳ್ಕೊಂಡಿದ್ವಿ. ಇವಾಗಿನ ಮಕ್ಕಳಿಗೆ ಅವ್ರ ಬೆಳವಣಿಗೆಗೆ ಒಂದಂತೆ, ಬ್ರೈನ್ ಬೆಳವಣಿಗೆಗೆ ಒಂದಂತೆ, ಏನೇನೋ ನೋಡೋಣ, ಏನೇನು ಸಾಧ್ಯ ಆಗುತ್ತೋ ಅದನ್ನು ಕೊಟ್ಟು ಅವ್ರನ್ನ ಬೆಳೆಸೋಣ ಅಂತಷ್ಟೆ. ಇಲ್ಲ ಅವ್ರಿಗೂ ಆಲ್ರೆಡಿ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅದು ಗಂಟಾಗೋ ಸಾಧ್ಯತೆ ಇರುತ್ತಲ್ಲ, ಹಾಗಾಗಿ ಈಗ ಅವಳಿಗೆ ಆರಿಸಿ ಹಾಲು ಕೊಟ್ಟರೆ ಅವಳು ಆರಾಮಾಗಿ ಕುಡ್ಕೋತಾಳೆ.
ಶಾರು, ಮಮ್ಮು ಕುಡಿತಿದ್ಯಾ? ಮಮ್ಮು ಕುಡಿತೀಯಮ್ಮ? ನೀನು ಕುಡಿಯಲ್ಲಮ್ಮ ಮಮ್ಮು? ಬೇಡ. ಬಬ್ಬ ಹಾಕಿದ್ದೀನಮ್ಮ. ಹ್ಞೂ, ಕುಡಿ ಸ್ವಲ್ಪ ಸ್ವಲ್ಪ ಕುಡಿತ್ಯಾ? ಇಷ್ಟೇ ಇಷ್ಟಮ್ಮ, ಇಷ್ಟೇ ಇಷ್ಟು. ಸ್ವಲ್ಪ ಸ್ವಲ್ಪ ಟೇಸ್ಟ್ ನೋಡು. ಬಾ ಬಾ, ಶಾರುಗೂ ಕೊಡ್ತೀನಿ. ಬೇಕಮ್ಮ ನಿಂಕ? ಬಬ್ಬ ಬೇಕಮ್ಮ? ಬಬ್ಬ ಬಾ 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 ಬಾ. ಹಬ್ಬ ಇಲ್ಲ ಎಂದಮ್ಮ, ಕುಡಿ. ಇಲ್ಲ ಕುಡಿ. ಸೂಪರ್ ಸೂಪರ್. ಇಲ್ಲ ಸ್ವಲ್ಪ ಕುಡಿ.
ಇನ್ನು ಇವ್ರ ಕಾಲೆಲ್ಲ ಕುಡ್ಸಿದಾದ್ಮೇಲೆ ಇಲ್ಲಿ ಫ್ರೆಶ್ಶಾಗಿ ಅವರೆಕಾಯಿ ಮತ್ತು ತೊಗರಿಕಾಯಿ ಬಂದಿತ್ತಾ. ನನಗಂತೂ ಏನಂತಾರೆ, ಈ ಮರುಭೂಮಿಲಿ ನೀರು ಸಿಕ್ಕಿದಷ್ಟು ಖುಷಿ ಆಗ್ಬಿಡ್ತು ತೊಗರಿಕಾಯಿ ನೋಡಿದ ತಕ್ಷಣ. ಹಾಗಾಗಿ ತೊಗರಿಕಾಯಿ 1 kg, ಅವರೆಕಾಯಿ 1 kg ತೊಗೊಂಡಿದ್ದೆ. ಇನ್ನು ಇದನ್ನು ಸುಳಿಯೋದಂತೂ ನನಗಂತೂ ನರಕ ಅನಿಸ್ಬಿಡುತ್ತೆ. ನಾನು ಒಬ್ಬಳೇ ಇದ್ದಾಗ ನನಗೆ ಏನು ಕಷ್ಟ ಅನಿಸ್ತಾ ಇರಲಿಲ್ಲ. ಈ ಮಕ್ಕಳನ್ನ ಹಾಕ್ಕೊಂಡು ಇದನ್ನೆಲ್ಲ ಸುಳಿದು ಮಾಡ್ಕೊಂಡು ತಿನ್ನೋದು ಯಾರಪ್ಪ ಅನ್ನಷ್ಟು ಕೋಪ ಬಂದ್ಬಿಡ್ತು, ಏನಕ್ಕಾದ್ರೂ ತೊಗೊಂಬಿಟ್ನೋ ಅಂತ. ಬಟ್ ನಂಗೆ ಹಸಿ ಕಾಳು ಅಂದರೆ ತುಂಬ ಅಂದರೆ ತುಂಬ ಇಷ್ಟ. ನನ್ನ ಹಸ್ಬೆಂಡ್ಗೆ ಹಸಿ ಕಾಳು ಅಷ್ಟಕ್ಕಷ್ಟೇ, ಅವ್ರು ಏನೂ ತಿನ್ನಲ್ಲ, ಅವ್ರು ಒಂಥರ ಮನುಷ್ಯರಪ್ಪ.
ಎಲ್ಲಾದ್ರಾಗೂ ಕೈ ಇಕ್ಬೇಕು, ಎಲ್ಲ ಮಾಡಬೇಕು. ಏನು ಮಾಡ್ತಾಳೆ ಮಮ್ಮಿ ಎಲ್ಲ ನೋಡ್ಬಿಡ್ಬೇಕು ತಾನೇ? ಹೇ ಹಾಂ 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 ಹಾಂ.
ಇನ್ನು ನೈಟ್ ಊಟಕ್ಕೆ ಬಂದು ಚಪಾತಿ ಮತ್ತು ಮೊನ್ನೆ ಪನ್ನೀರ್ ತೊಗೊಂಬಂದಿದ್ನಲ್ಲ, ಆ ಪನ್ನೀರ್ ಹಾಕಿ ಗ್ರೇವಿ ಮಾಡ್ಕೊಳ್ಳೋಣ ಅಂತ ಇಲ್ಲಿ ಅಡುಗೆಗೆಲ್ಲ ಆಗಿತ್ತು. ಚಪಾತಿ ಒಂದು ಮಾಡ್ಕೋಬೇಕಾಗಿತ್ತು ಅಷ್ಟೇ. ಹಸಿ ಬಟಾಣಿ ಇತ್ತು ಮನೇಲಿ, ಹಾಗಾಗಿ ಹಸಿ ಬಟಾಣಿ ಹಾಕಿ ಪನ್ನೀರ್ ಬಟರ್ ಮಸಾಲ ಮಾಡಿದ್ದೆ. ಟೇಸ್ಟ್ ಅಂತೂ ಸಖತ್ತಾಗಿ ಅಂದರೆ ಸಖತ್ತಾಗಿತ್ತು. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಫಸ್ಟ್ ಟೈಮ್ ಟ್ರೈ ಮಾಡಿದ ತಕ್ಷಣ ಅಕಸ್ಮಾತ್ ಏನಾದರೂ ಅದು ಫ್ಲಾಪ್ ಆಗಿಬಿಟ್ರೆ ಮತ್ತೆ ಹೆಂಗೆ ರೆಸಿಪಿ ಶೇರ್ ಮಾಡೋದು ಅಂತ ರೆಸಿಪಿ ಎಲ್ಲ ಶೂಟ್ ಮಾಡೋಕ್ಕೋಗಿಲ್ಲ. ವ್ಲಾಗು ಕೂಡ ಲೆಂತಿ ಜಾಸ್ತಿ ಆಗುತ್ತೆ ಅಂದ್ಬಿಟ್ಟು.
ಇಲ್ಲಿ ಚಪಾತಿ ರೆಡಿ ಆಗಿತ್ತು. ನಾನಂತೂ ಈ ಥರ ದೊಡ್ಡ ದೊಡ್ಡದೇ ಚಪಾತಿ ಮಾಡೋದು. ಪುಟಾಣಿ ಪುಟಾಣಿ ಚಪಾತಿ ಎಲ್ಲ ನನಗೆ ಮಾಡ್ಲಿಕ್ಕೆ ಅಷ್ಟು ಬರಲ್ಲ, ನಾನು ಅಷ್ಟು ಚಿಕ್ಕದಾಗಿ ಒಸೆಯೋದು ಇಲ್ಲ. ಇಲ್ಲಿ ನಮ್ಮ ಅಕ್ಕನ ಮಗಳು ಬಂದಿದ್ಲು, ಅಂದರೆ ನಮ್ಮ ಯಜಮಾನ್ರವ್ರ ಅಣ್ಣನ ಮಗಳು. ಅವಳಿಗೆ ಮತ್ತು ಅವಳ ಫ್ರೆಂಡ್ಗೆ ಒಂದೊಂದು ಚಪಾತಿ ಹಾಕಿ ಅವ್ರಿಗೂ ಸರ್ವ್ ಮಾಡ್ತಾಯಿನಿ. ಅವರು ಚಿಕ್ಕಮ್ಮ ನಾನು ತಿಂತೀನಿ ಅಂತ ಹೇಳಿದ್ಲ. ಹಾಗಾಗಿ ಅವಳೇನು ಯಾವಾಗಲೂ ಬಾಯಿ ಬಿಟ್ಟು ಕೇಳಲ್ಲ, ಹಾಗಾಗಿ ಅವಳಿಗೂ ಹಾಕ್ಕೊಟ್ಟಿದ್ದೀನಿ.
ಬಿಸಿಮು. ಹಾಂ, ಹೆಂಗೈತೆ ತೇಜು?
ಅವಳಿಗೆ ಇಷ್ಟ ಆಯಿತು. ವೀಡಿಯೋ ಮಾಡಿ ಹಾಕು ಚಿಚಿ ಯೂಟ್ಯೂಬಲ್ಲಿ, ನಾನು ನೋಡ್ಕೊಂಡು ಮಾಡ್ತೀನಿ ಅಂತ ಹೇಳ್ತಾಯಿದ್ಲು.
ಬಾ,
ಸರಿ, ನೆಕ್ಸ್ಟ್ ಟೈಮ್ ಮಾಡಿದಾಗ ಶೂಟ್ ಮಾಡ್ತೀನಿ ಬಿಡು ಅಂದ್ಕೊಂಡು ಸುಮ್ಮನಾದೆ ನಾನು.
ಹೆಂಗೈತೆ? ಅಪೂರ್ವ ಚಂದನ ತಿಂದೇ ಇಲ್ಲ.
ನಂದು ಖಾಲಿನೇ ಆಗೋಯ್ತು.
ಬೇಕಾ ಚಪಾತಿ ಇನ್ನೊಂದು?
ಇನ್ನು ಇವರು ಊಟ ಮಾಡ್ಕೊಂಡೋದ್ಮೇಲೆ ಹಬ್ಬಿ ಬಂದರು. ಹಬ್ಬಿ ಬಂದಿದ ತಕ್ಷಣವೇ ಚಪಾತಿ ಎಲ್ಲ ಒಸ್ದು ಊಟಕ್ಕೆ ರೆಡಿ ಮಾಡಿಕೊಂಡು, ಹಬ್ಬಿನೂ ಹೊಟ್ಟೆ ಹಸ್ಕೊಬಿಟ್ಟಿದ್ರು. ಹಾಗಾಗಿ ಇನ್ನೂ ಇವಾಗ ಚಪಾತಿ ಹೊಸಿತಾ ಇದೆಯಾ, ಬೇಗ ಬೇಗ ಅಡುಗೆ ಮಾಡೋಣ ಅಂತ. ಇಲ್ಲ ಅಭಿ, ಎಲ್ಲ ರೆಡಿ ಆಗೈತೆ, ಚಪಾತಿ ಒಂದು ಮಾಡ್ಕೊಡ್ತೀನಿ, ಬಿಸಿ ಬಿಸಿ ಮಾಡ್ಕೊಡ್ತೀನಿ, ತಿನ್ಕೊಬಿಡು ಅಂತ ಹೇಳಿದ್ದಕ್ಕೆ ಅವರು ಬೇಡ, ಇಬ್ಬರು ಒಟ್ಟಿಗೆ ತಿನ್ನೋಣ, ಒಂದೇ ಸರ್ತಿ ತೊಗೊಂಬ ಅಂತ. ಆಮೇಲೆ ಒಂದೇ ಸರ್ತಿ ಚಪಾತಿ ಮಾಡ್ಕೊಂಬಂದು ತಿಂದ್ವಿ. ಬಟ್ ಎಷ್ಟು ಚೆನ್ನಾಗಾಗಿತ್ತು ಅಂದರೆ ಗ್ರೇವಿ, ನನಗೆ ಬಾಣಲಿ ನಿಮಗೆ ತೋರ್ಸೋಕ್ಕೂ ಒಂಥರ ಮುಜುಗರ ಅನಿಸ್ಬಿಡ್ತು. ಅಷ್ಟು ಫುಲ್ಲು ಖಾಲಿ ಮಾಡಾಕ್ಬಿಟ್ಟಿದ್ವಿ. ಹಾಗಾಗಿ ನಾನು ಅದನ್ನು ಲಾಸ್ಟಾಗಿ ವೀಡಿಯೋ ಶೂಟ್ ಮಾಡೋಕ್ಕೆ ಹೋಗಿಲ್ಲ. ಊಟ ಎಲ್ಲ ಆದಮೇಲೆ ಪಾತ್ರೆ ಎಲ್ಲ ತೊಳೆದು, ಇದೊಂಥರ ಡೈಲಿ ರೊಟೀನ್ ನಮಗೆ, ನಾಯಿಗೆ ಬಿಸ್ಕೆಟ್ ಹಾಕೋದು. ನಾಯಿಗಳಂತೂ ಹೊರಗಡೆ ಗೇಟ್ ಹತ್ರ ಕಾಯ್ತಾ ಇರ್ತವೆ, ಯಾವಾಗ ಬರ್ತಾರೋ ಯಾವಾಗ ಬಿಸ್ಕೆಟ್ ಹಾಕ್ತಾರೋ ಅಂತ. ಅದಕ್ಕೋಸ್ಕರ ಪುನರ್ವಿ ಅಂತೂ ಕಾಯ್ತಾ ಇರ್ತಾಳೆ, ಮಮ್ಮಿ ಬಾ ಬಾ ಬಾ, ಡಾಗಿ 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 ಅಂದ್ಕೊಂಡು. ಅವಳಿಗೂ ನಾಯಿಗೆ ಬಿಸ್ಕೆಟ್ ಹಾಕೋದಂದರೆ ಇಷ್ಟ. ಮತ್ತು ಹೊರಗಡೆ ಓಡಾಡೋಕ್ಕೆಲ್ಲ ಇವಾಗ ಇಷ್ಟಪಡ್ತಾಳೆ. ಅವಳು ಆಟಾಡ್ಕೊಂಡು ಟೈಮ್ ಸ್ಪೆಂಡ್ ಮಾಡಿಕೊಂಡು ಮೈಂಡ್ ಫ್ರೆಶ್ ಆಗುತ್ತೆ ಅಂತ ಹೊರಗಡೆ ಕರ್ಕೊಂಬರ್ತೀನಿ ಅಷ್ಟೇ. ಮತ್ತು ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮೀಟ್ ಆಗ್ತೀನಿ. Thank you for watching. Subscribe ಮಾಡ್ಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. Bye, take care.